ನೂರ ಐದ್ ಎಚ್ ಪಿ ಟ್ರ್ಯಾಕ್ಟರ್ ಐತಿ. ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬಿ ಐತಿ. ಇಂತಿಂದ ಎಲ್ಲಾ ಬಟನ್ ಮ್ಯಾಗ ಆರ್ ಪಿ ಎಂ ಸೆಟ್ ಆಗ್ತೈತಿ. ಪುಷ್ದಾಗ ಇದನ್ನ ರೂಟರ್ ಗೇರ್ ಸ್ಟಾರ್ಟ್ ಆಗ್ತೈತಿ. ಎಲ್ಲಾ ಈಗಿನ ಟೆಕ್ನಾಲಜಿ ಸೆಟ್ ಆಗುವಂತ ಟ್ರ್ಯಾಕ್ಟರ್ ಐತಿ. ಅಂತ ನಿಮ್ದು ಈಗ ನೂರ್ ಎಕರೆ ನೂರ ಐವತ್ತು ಎಕರೆ ಹೊಲಗಳಿದ್ದು, ದೊಡ್ಡ ದೊಡ್ಡ ಹೊಲಗಳಿದ್ದು ಅಂದ್ರ ಎರಡೆರಡ್ ಮೂರ್ ಮೂರ್ ಟ್ರ್ಯಾಕ್ಟರ್ ಹಚ್ಚೋ ಬದಲ್ ಇಂತ ಒಂದ ಟ್ರ್ಯಾಕ್ಟರ್ ಹಚ್ಚಿರ ಅಂದ್ರ ಆಲ್ಮೋಸ್ಟ್ ಅಟ್ ದಗದ ಮಾಡೋದು ಕೆಲಸ ಇದೊಂದ ಮಾಡ್ತೈತಿ. ಮತ್ ಕಡಿಮೆ ಟೈಮ್ದಾಗ ಅತಿ ಹೆಚ್ಚು ದಗದ ಮಾಡ್ತೈತಿ. ಈಗ ನಾವು ಎರಡ್ ಟ್ರ್ಯಾಕ್ಟರ್ ಹಚ್ಚಿ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ಹಿಡಿತೈತಿ, ಅದ್ ಒಂದ ಟ್ರ್ಯಾಕ್ಟರ್ ಅದಕ್ಕಿಂತ ಕಡಿಮೆ ಟೈಮ್ದಾಗ ಮಾಡ್ತೈತಿ. ಒಂದ್ ತಾಸಿಗೆ ಡೀಸೆಲ್ ಸುಡ್ತೈತಿ. ಅಗದಿ ತಿಂಡಿ ಗಾಡಿ ಐತಿ, ಬೆಲ್ಟ್ ಐತಿ. ಅಂತ ಈ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ನಮ್ಮ ಪೂರಾ ಯೂಟ್ಯೂಬ್ ಚಾನಲ್ದಾಗ ಐತಿ ನೋಡ್ರಿ. ನಮಸ್ಕಾರ, ನಾವ್ ಇವತ್ತ ಐನಾಪುರ ಬಂದೇವ್ ಕೃಷಿ ಮೇಳ ನೋಡಕ. ಇಲ್ಲಿ ನೂರ ಐದ್ ಎಚ್ ಪಿ ಟ್ರ್ಯಾಕ್ಟರ್ ಐತಿ, New Holland one zero five work master ಅಂತ ಅಂತ ಈ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ನಮ್ಮ ಪೂರಾ ಯೂಟ್ಯೂಬ್ ಚಾನಲ್ದಾಗ ಐತಿ ನೋಡ್ರಿ. ಇದ್ರೊಳಗೆ ಹೆಂಗೈತಿ, ಎಲ್ಲಾ ಅಡ್ಜಸ್ಟ್ಮೆಂಟ್ ಶೀಟ್ ಐತಿ, ಪಾರ್ಕಿಂಗ್ ಗೇರ ಐತಿ, ಇದ್ರೊಳಗ ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬಿ ಐತಿ. ಇಂತಿಂದ ಎಲ್ಲಾ ಬಟನ್ ಮ್ಯಾಗ ಆರ್ ಪಿ ಎಂ ಸೆಟ್ ಆಗ್ತೈತಿ. ಒಂದ್ ಪುಷ್ದಾಗ ಇದನ್ನ ರೂಟರ್ ಗೇರ್ ಸ್ಟಾರ್ಟ್ ಆಗ್ತೈತಿ. ಡಿಜಿಟಲ್ ಮೀಟರ್ ಐತಿ. ಇದ್ರೊಳಗ ಆಲ್ಮೋಸ್ಟ್ ಎಲ್ಲಾ ಫ್ಯೂಲ್ ಹಿಡ್ಕೊಂಡ ಇಂಜನ್ ಹೀಟ್ ಎಲ್ಲಾ ಆಲ್ಮೋಸ್ಟ್ ತೋರ್ಸ್ತೈತಿ. ಅದ್ರೊಳಗ ಎಲ್ಲಾ ಈಗಿನ ಟೆಕ್ನಾಲಜಿ ಸೆಟ್ ಆಗುವಂತ ಟ್ರ್ಯಾಕ್ಟರ್ ಐತಿ. ಅಂತ ನಿಮ್ದು ಈಗ ನೂರ್ ಎಕರೆ ನೂರ ಐವತ್ತು ಎಕರೆ ಹೊಲಗಳಿದ್ದು, ದೊಡ್ಡ ದೊಡ್ಡ ಹೊಲಗಳಿದ್ದು ಅಂದ್ರ ಎರಡೆರಡ್ ಮೂರ್ ಮೂರ್ ಟ್ರ್ಯಾಕ್ಟರ್ ಹಚ್ಚೋ ಬದಲ್ ಇಂತ ಒಂದ ಟ್ರ್ಯಾಕ್ಟರ್ ಹಚ್ಚಿರ ಅಂದ್ರ ಆಲ್ಮೋಸ್ಟ್ ಅಟ್ ದಗದ ಮಾಡೋದು ಕೆಲಸ ಇದೊಂದ ಮಾಡ್ತೈತಿ. ಮತ್ ಕಡಿಮೆ ಟೈಮ್ದಾಗ ಅತಿ ಹೆಚ್ಚು ದಗದ ಮಾಡ್ತೈತಿ. ಈಗ ನಾವು ಎರಡ್ ಟ್ರ್ಯಾಕ್ಟರ್ ಹಚ್ಚಿ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ಹಿಡಿತೈತಿ, ಅದ್ ಒಂದ ಟ್ರ್ಯಾಕ್ಟರ್ ಅದಕ್ಕಿಂತ ಕಡಿಮೆ ಟೈಮ್ದಾಗ ಮಾಡ್ತೈತಿ. ಒಂದ್ ತಾಸಿಗೆ ಎಂಟ್ ಲೀಟರ್ ಮಟ್ಟ ಡೀಸೆಲ್ ಸುಡ್ತೈತಿ. ಖರೆ ಅದಕ್ಕಿಂತ ನೀವು ಎರಡು ಟ್ರ್ಯಾಕ್ಟರ್ ಹಚ್ಚಿ ನೀವು ಐವತ್ತೈವತ್ತು ಎಚ್ ಪಿ ಎರಡು ಟ್ರ್ಯಾಕ್ಟರ್ ಹಚ್ಚೋದೇನೈತಿ, ಇದು ಒಂದೇ ಟ್ರ್ಯಾಕ್ಟರ್ ಹಚ್ಚಿರ ಅಂದ್ರ ಅನುಕೂಲ ಆಕತಿ. ಕಡಿಮೆ ಟೈಮ್ದಾಗ ಅತಿ ಹೆಚ್ಚು ದಗದ ಮಾಡ್ಕೋಬಹುದು. ಆಲ್ಮೋಸ್ಟ್ ಮೂರ್ ಪಾಳಿ ಹಿಡ್ಕೊಂಡ್ ನಾಲ್ಕು ಪಾಳಿ ಮಟ್ಟ ನಂಗ್ರಿ ಹಾಕ್ಬೋದು, ಇದನ್ನ ಗಳೆ ಹಾಕ್ಬೋದು. ಈ ಈ ಮಾಡೆಲ್ದಾಗ ಒಂದೈತಿ, ಮತ್ತೆ ಎ ಸಿ ಕ್ಯಾಬಿನ್ ಬಿ ಒಂದೈತಿ. ಅಂತಿಂದ ಇಂಜನ್ ಹೀಟ್ ಅದ್ ಗಾಳಿ ಬಿಡಿಬಾರ್ದು ಅಂತ ಹೇಳಿ ಅಲ್ಲಿ ಗ್ಲಾಸ್ ಸಿಸ್ಟಮ್ ಬಿ ಐತಿ. ಅಂತಿಂದ ಇಂಡಿಕೇಟರ್ ಸಕಟ್ ಎಲ್ಲ ಎಲ್ ಇ ಡಿ ಇದಾವ. ಅಂತ ಬ್ರೇಕ್ ಬಿ ಆಯಿಲ್ ಬ್ರೇಕ್ ಬರ್ತಾವು, ಆಯಿಲ್ ಕ್ಲಚ್ ಬರ್ತೈತಿ. ಏರ್ ಮ್ಯಾಗ ಸೀಟ್ ಸೀಟ್ ಅಡ್ಜಸ್ಟ್ ಆಗ್ತೈತಿ, ಸೀಟ್ ಬೆಲ್ಟ್ ಐತಿ. ಇದ್ರ ಬಗ್ಗೆ ಮಾಹಿತಿ ಹೇಳೋಣ. ಇದು ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ಐತನ ಅದ?
ನಮಸ್ಕಾರ ಅಣ್ಣ ರೀ. ಇದು ಶಿವಶಂಕರ್ ಮಾರ್ಕೆಟ್ ರಾಯಬಾಗದಿಂದ ನ್ಯೂ ಹಾಲೆಂಡ್ ಶೋರೂಮ್ ಮಾತಾಡೋದ್ರಿ. ಇದು ಬಂದ್ಬಿಟ್ಟು ನೂರ ಐದು ಎಚ್ ಪಿ ಟ್ರ್ಯಾಕ್ಟರ್ ಇದು ನ್ಯೂ ಹಾಲೆಂಡ್ದ. ಇದು ಟ್ರಂಪ್ ಪವರ್ ಇಂಜನ್ ಅಂತ ಬರ್ತದ ರೀ ಇದು. ಈ ಗಾಡಿ ಬಂದ್ಬಿಟ್ಟು ನಿಮಗೆ ನೂರ ಐದು ಎಚ್ ಪಿ ಸಿಗ್ತದ. ಇದ್ರದ ಬೆನಿಫಿಟ್ ಅಂತಂದ್ರೆ ನಮ್ಮ ರೈತರಿಗೆ ಕಡಿಮೆ ಸಮಯದಾಗ ಹೆಚ್ಚಿನ ಉಳುವರಿ ಮಾಡ್ಬೋದು. ಈಗ ಇಲ್ಲ ಅಂದ್ರೆ ನಾವು ಎಕರೆಗೆ ಇವರು ರೆಗ್ಯುಲರ್ ಗಾಡಿ ನೀವು ಮೂರು ತಾಸ ನಾಲ್ಕು ತಾಸ ಫ್ಲೋದಾಗ ಯೂಸ್ ಮಾಡ್ತಿದ್ರೆ ಇದನ್ನ ನೀವು ಒಂದು ಒಂದು ತಾಸ ಒಂದೂವರೆ ತಾಸನೇ ನೀವು ಒಂದು ಎಕರೆ ಕಂಪ್ಲೀಟ್ ಮಾಡ್ಬೋದು. ಇದರಿಂದಾಗಿ ನಿಮಗೆ ಒಂದು ದಿನಕ್ಕೆ ನೀವು ಜಾಸ್ತಿ ಎಕರೆ ಅಡವಿಯನ್ನು ಉಳುವೆ ಮಾಡ್ಬೋದು. ಬರೋಣ ಹೇಳ್ತೀನಿ, ಇದು ತೋರಿಸ್ತೀನಿ.
ಅಣ್ಣ, ಇದು ನಾರ್ಮಲ್ ಟ್ರ್ಯಾಕ್ಟರ್ ಕನ ಈ ಟ್ರ್ಯಾಕ್ಟರ್ ಕನ ಏನೇನ್ ಡಿಫ್ರೆನ್ಸ್ ಐತಣ್ಣ? ಚೇಂಜಸ್ ಏನೇನ್ ಐತಣ್ಣ?
ಅನ್ನ ನೋಡ್ರಿ, ನೀವು ರೆಗ್ಯುಲರ್ ಗಾಡಿ ಒಳಗೆ ನಿಮ್ಗೆ ಕುಂಡಾಕ ಸೀಟ್ ಒಳಗೆ ಚೇಂಜ್ ಬರ್ತದೆ.
ಹ್ಮ್
ಇದ್ರೊಳಗೆ ಕ್ಯಾಬಿನ ಸ್ಪೇಸ್ ಜಾಸ್ತಿ ಬರ್ತದೆ, ಕುಂಡಾಕ ಕಂಫರ್ಟಬಲ್ ಇರ್ತದೆ.
ಹ್ಮ್
ಆಮೇಲೆ ಆಪ್ರೇಟರ್ಗೆ ಈಸಿ ಅನಿಸ್ತದ ರೀ. ಇದು ನೀವು ಅಷ್ಟು ಇದ್ರೊಳಗೆ ಸ್ಟೇರಿಂಗ್ ಅಡ್ಜಸ್ಟ್ಮೆಂಟು ಸಿಗ್ತದೆ ನಿಮ್ಗೆ ಇದು.
ಹಾಂ
ಆಮೇಲೆ ಈಗ ನೀವು ಗೇರ ನೀವು ಯಾವುದೇ ಗೇರ್ದಾಗ ಇರಲಿ, ಫಸ್ಟ್ ಸೆಕೆಂಡ್ ಥರ್ಡ್ ಯಾವುದೇ ಗೇರ್ದಾಗ ಇದ್ರೂ ಇಲ್ಲಿ ರಿವರ್ಸ್ ಫಾರ್ವರ್ಡ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸೆಟ್ಲ್ ಗೇರ್ ಬಾಕ್ಸ್ ಅಂತ ಬರ್ತದ.
ಹಾಂ
ಇದು ನೀವು ಇಲ್ಲಿ ಇಲ್ಲೇ ಆಪರೇಟ್ ಮಾಡ್ಕೋಬಹುದು. ನೀವು ಯಾವ ಗೇರ್ದಾಗ ಇರ್ತಿರಲ್ಲ ಅದೇ ಗೇರ್ದಾಗ ಮುಂದೆ ಹೋಗ್ತದ, ಅದೇ ಸ್ಪೀಡ್ದಾಗ ನೀವು ಯೂಸ್ ಮಾಡ್ಕೋಬಹುದು. ಇದಕ್ಕೇನು ಜಾಸ್ತಿ ಇರಲ್ಲ. ಆಮೇಲೆ ಬ್ರೇಕ್ ಬಂದ್ಬಿಟ್ಟು ಇದಕ್ಕೆ ಹೈಡ್ರೋಲಿಕ್ ಮೇಲೆ ವರ್ಕ್ ಮಾಡ್ತದ ಕ್ಲಚ್ ಎಲ್ಲ. ಪಾರ್ಕಿಂಗ್ ಸೇಫ್ಟಿ ಪರ್ಪಸ್ ಪಾರ್ಕಿಂಗ್ ನಮ್ದು ಹ್ಯಾಂಡ್ ಬ್ರೇಕ್ ಇಲ್ಲೇ ಇರ್ತದೆ ಕಾರ್ ಟೈಪ್ ಇದು. ಆಮೇಲೆ ಗೇರ್ ಬಂದ್ ಗೇರ್ ಬಂದ್ಬಿಟ್ಟು ಇದ್ರೊಳಗೆ ಹೈ ಲೋ ಮೀಡಿಯಮ್ ಅಂತ ಬರ್ತದ ಈ ಗೇರ್ ಬಾಕ್ಸ್.
ಪಾರ್ಕಿಂಗ್. ಹಾಂ
ಆಮೇಲೆ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಇದ್ರೊಳಗೆ ಬಂದು ಆಪ್ಷನ್ ಬಂದ್ಬಿಟ್ಟು ರೂಟಾವೇಟರ್ದಾಗ ನೀವು ಗಾಡಿ ರೂಟಾವೇಟರ್ಕ ಭಾಳ ತ್ರಾಸಿಲ್ಲ.
ಹಾಂ
ಇದು ರೂಟಾವೇಟರ್ ಬರ್ತದೆ ಬರೀ ಪ್ಲಸ್ ಈ ಹಾ ರೂಟರ್ ಸ್ಟಾರ್ಟ್ ಆಗ್ತದ.
ಅಟ್ ಕ್ಲಿಕ್ ಮಾಡ್ರೆ ರೂಟ್ರ್ ಸ್ಟಾರ್ಟ್.
ಮತ್ತು ಇದ್ರೊಳಗೆ ನಿಮಗೆ ಬೆನಿಫಿಟ್ ಏನಂತಂದ್ರೆ ಆಪ್ರೇಟರ್ ನಡೆಸುವಾಗ ರೂಟಾವೇಟರ್ ನಡೆಸುವಾಗ ಇನ್ ಕೇಸ್ ಇದು ಸೀಟ್ ಮೇಲಿಂದ ಅಥವಾ ಅವ್ನು ಏನೋ ಆಗಿ ಅವ್ನು ಬಿದ್ದ ಮಾಡಿದ ಅಂತಂದ್ರು ಗಾಡಿ ಆಟೋಮೆಟಿಕ್ಲಿ ಆಫ್ ಆಗ್ತದ.
ಹಾಂ
ಹಿಂದೆ ರೂಟಾವೇಟರ್ ಚಾಲೂ ಅದ, ನಾ ಡ್ರೈವರ್ ಸೀಟ್ ಮೇಲಿಂದ ಡ್ರೈವರ್ ಎದ್ದಂದ್ರೆ ಆಟೋಮೆಟಿಕ್ಲಿ ಗಾಡಿ ಆಫ್ ಆಗ್ತದ.
ಹಾಂ
ಅದಕ್ಕೆ ಸೆನ್ಸಾರ್ ಸಿಸ್ಟಮ್ ಅದ. ಸೀಟಿಗೆ ಸೆನ್ಸಾರ್ ಇರೋದ್ರಿಂದ ಡ್ರೈವರ್ ಅಲ್ಲಿ ಇಲ್ಲಿ ಇಷ್ಟು ಎದ್ದಂದ್ರೆ ಗಾಡಿ ಆಫ್ ಆಗಿಬಿಡ್ತದೆ ರೂಟಾವೇಟರ್ಸ್ ಮೋಡಲ್.
ಹಾಂ
ಆಮೇಲೆ ನಿಮಗೆ ಇದು ಸೀಟ್ ಅಡ್ಜಸ್ಟ್ಮೆಂಟ್ ಎಲ್ಲ ಏರ್ ಸಸ್ಪೆನ್ಸರ್ ಅದ,
ಹ್ಞೂ
ಹೈಟ್ ಎಲ್ಲನೂ ನಿಮಗೆ ಇದ್ರೊಳಗೆ ಸಿಗ್ತದ. ಆಮೇಲೆ ಬಂದ್ಬಿಟ್ಟು ರೂಟಾವೇಟರ್ ಒಳಗೆ ಫೈವ್ ಫೋರ್ಟಿ ಮತ್ತು ತೌಸಂಡ್ ಆರ್ ಪಿ ಎಮ್ ಎರಡು ರೂಟಾವೇಟರ್ ಸ್ಪೀಡ್ ಸಿಗ್ತದೆ ನಿಮಗೆ. ಫೈವ್ ರೆಗ್ಯುಲರ್ ಒಳಗೆ ನಮಗೆ ಫೈವ್ ಫೋರ್ಟಿ ಇರ್ತದೆ, ಇದ್ರೊಳಗೆ five forty plus thousand R P M ಎರಡು ಸಿಗ್ತದೆ.
ಇದು ಸೆಕೆಂಡ್ರಿ ಅದು ಸೆಕೆಂಡ್ ಒನ್ ಏನ್ರದ ಈಗ? ಹಾಂ
ಇದು ನಿಮಗೆ ಬಂದ್ಬಿಟ್ಟ ಪವರ್ ಪಲ್ಟಿಗಳೇ, ನೀವೇನ ನಮ್ಮ ರೈತರಿಗೆ ಏನು ಪವರ್ ಪಲ್ಟಿಗಳೇ ಯೂಸ್ ಮಾಡ್ತಲ್ಲ ಅದಕ್ಕೆ ನೀವು ಯೂಸ್ ಮಾಡ್ಬೋದು.
ಪಲ್ಟಿ ಹೊಡಿಲಾಕ್ರಿ
ಹಾ, ಪಲ್ಟಿ ಹೊಡ್ಯಕ್ಕೆ ಅಲ್ಲಿ ತೋರಿಸ್ತೇನೆ ಬರ್ರಿ.
ಅಂತ ಇದ್ರಿ ಅದು ಸೆಕೆಂಡ್ರಿ.
ಇಲ್ಲ, ಇವೆಲ್ಲಾನು ಇಲ್ಲಿ ನಿಮ್ಗೆ ಎಕ್ಸರಿ ಹಾಲ್ ಕಿಟ್ ಬರ್ತದ, ಆ ಕಿಟ್ ಆಪರೇಟ್ ಆಗ್ತಾವ.
ಹ್ಞೂ
ಕಿಟ್ ತೋರಿಸ್ತೇನೆ ಬರ್ರಿ.
ಬಾಯ್.
ಬಂದ್ಬಿಟ್ಟನ ನೀವು ಏನಲ್ಲಿ ಲಿವರ್ಗಳು ಕೇಳಿದ್ರಲ್ಲ, ಆ ಲಿವರ್ಗಳು ಈ ಅಪ್ಲಿಕೇಶನ್ಗೆ ಯೂಸ್ ಆಗ್ತದೆ.
ಹಾಂ
ಇದು ಬಂದು ಎಕ್ಸರಿ ಹಾಲ್ ಅಂದ್ರೆ ನೀವು ಪವರ್ ಪಲ್ಟಿಗಾಗಲಿ ಅಥವಾ ಬ್ಲ್ಯಾಕ್ ಬ್ಯಾಕ್ ಲೋಡರ್ ಆಗಲಿ ಫ್ರಂಟ್ ಲೋಡರ್ಕ ಅವು ಅವು ಲಿವರ್ಗಳು ಆಪರೇಟ್ ಯೂಸ್ ಮಾಡ್ಬೋದು ನೀವು. ಇದ್ರೊಳಗೆ ಬಂದ್ಬಿಟ್ಟು ರೂಟಾವೇಟರ್ ಒಳಗೆ ನಿಮಗೆ ಫೈವ್ ಫೋರ್ಟಿ ಬಿ ಸಿಗ್ತದ, ತೌಸಂಡ್ ಆರ್ ಪಿ ಎಮ್ ಸಿಗ್ತದ ರೂಟ ರೋಟಾವೇಟರ್ ಒಳಗೆ. ಆಮೇಲೆ ಇದು ಥರದ ಹೈಡ್ರೋಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಂದ ಮೂರು ಸಾವಿರ ಐದುನೂರು ಬರ್ತದೆ ಕೆ ಜಿ ಲಿಫ್ಟಿಂಗ್ ಮಾಡ್ಬೋದು ಇದ್ರೊಳಗೆ. ಹಾ, ಮೂರುವರೆ ಟನ್ ನಮ್ಮ ಲೆಕ್ಕದ ಮೂರುವರೆ ಟನ್ ಅಂತ. ಹಾಂ, ಟೈರ್ ಸೈಜ್ ಬಿಟ್ಟು ಇದು ಚೇಂಜ್ ಬರ್ತದೆ ರೀ. ರೆಗ್ಯುಲರ್ ಗಾಡಿಗೆ ಹದಿನಾರು ನಾಲ್ಕು ಇಪ್ಪತ್ ಇಪ್ಪತ್ತೊಂಬತ್ತು ಬರ್ತದೆ. ಇದಕ್ಕೆ ಬಂದ್ಬಿಟ್ಟು ನಿಮಗೆ ಹದಿನೆಂಟು ನಾಲ್ಕು ಮೂವತ್ತು ಬರ್ತದೆ.
ಹಾಂ ಮುಂದಿನ ಟೈರ್ ರೀ.
ಹಾಂ, ಟೈರ್ ಸೈಜ್ ಹನ್ನೆರಡು ನಂಬರ್ ಸೈಜ್, ಹನ್ನೆರಡು ಟೈರ್ಸ್ ಬರ್ತದೆ ಇದು.
ಇದು ಇಂಜನ್ ಒಳಗೆ ಏನೇನು ಯುನಿಕ್ನೆಸ್ ಐತ್ರಿ ಇಂಜನ್ ಒಳಗೆ ರೀ? ಬಾನಟ್ ತೆಗೆದು ತೋರಿಸ್ತಾರಲ್ಲ.
ಇಂಜನ್ ತೋರಿಸ್ತೀನಿ.
ಇದ್ರನ್ನ ಟ್ರಂಪ್ ಫೋರ್ ಇಂಜಿನ್ ಅದು. ಇದು ನಿಮಗೆ ಫೋರ್ ಸಿಲಿಂಡರ್ ಬರ್ತದೆ. ಇದು ಎಲ್ಲಾನು ಈಗ ನೀವು car type sensor sensor system ಅಂದ್ರೆ ಫ್ಯೂಯಲ್ ಕಡಿಮೆ ತಿಂದು ಕೆಲಸ ಜಾಸ್ತಿ ಸಿಗ್ತದ.
ಹ್ಮ್ ಹ್ಮ್ ಹ್ಮ್
ಆರ್ ಪಿ ಎಮ್ ಎಲ್ಲೂ ಡ್ರಾಪ್ ಆಗಂಗಿಲ್ಲ. ಈಗ ಹಳೆ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಈ ಗಾಡಿಗಳು ಹೆಂಗೈತಿ, ಸೆನ್ಸರ್ ಇರೋದ್ರಿಂದ ನಿಮ್ಗೆ ಆಟೋಮೆಟಿಕ್ ಎಲೆಕ್ಟ್ರಿಕ್ ಇದನ್ನ ಬರ್ತದೆ, ನಿಮಗೆ ಗಾಡಿ ತಾಕತ್ತು ಜಾಸ್ತಿ ಸಿಗ್ತದ. ಇವು ರೆಗ್ಯುಲರ್ ಗಾಡಿ ನೀವು ಆಯಿಲ್ ಚೇಂಜ್ ಮುನ್ನೂರು ತಾಸಿಗೆ ಮಾಡ್ತೀರಿ.
ಹಾಂ
ಈ ಗಾಡಿ ಬಂದ್ಬಿಟ್ಟ ಆರ್ನೂರು ತಾಸಿಗೆ ಮಾಡ್ಬೋದು.
ಆರುನೂರು.
ಹಾ, ಆರ್ನೂರು ತಾಸಿಗೆ ಆಯಿಲ್ ಚೇಂಜ್ ಮಾಡ್ಬೋದು.
ಅಣ್ಣ, ಎವರೇಜ್ ಎಷ್ಟು ಕೊಡ್ತಾನೆ ಇದು?
ಈ ಥರದ ಅಣ್ಣ ಎವರೇಜ್ ಅಂದ್ರೆ ಇದು ಹೆಂಗೆ, ನೀವು ಏನು ಅಪ್ಲಿಕೇಶನ್ ಯೂಸ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ರೀ. ಈಗ ನೀವು ಫ್ಲೋದಾಗೆಲ್ಲ ಯೂಸ್ ಮಾಡ್ತೀವಿ ಅಂದ್ರೆ, ಈಗ ಅಂದ್ರೆ ಫ್ಲೋ ಅಂದ್ರೆ ನೀವು ಗಳೆ ಎಲ್ಲ ಹೊಡಿತೀನಿ ಅಂತಂದ್ರೆ ಒಂದು ತಾಸಿಗೆ ಎಂಟು ಲೀಟ್ರ್ ಈ ಥರದ ಇದನ್ನ ಬರ್ತದೆ ಡೀಸೆಲ್, ಎಂಟು ಲೀಟ್ರ್ ತಗೋತದ.
ಹಾಂ, ತಾಸು ಎಂಟು ಲೀಟ್ರ್.
ಇವು ರೆಗ್ಯುಲರ್ ಗಾಡಿ ಏನಾಗ್ತದ, ನೀವು ಮೂರಿಂದ ನಾಲ್ಕು ತಾಸು ಗಳೆ ಹೊಡಿಬೇಕು ಒಂದು ಎಕರೆ ಹೊಡಿಬೇಕಾದ್ರೆ.
ಹ್ಞೂ ಹ್ಞೂ
ಇದಾದ್ರೆ ಒಂದು ಒಂದೂವರೆ ತಾಸಿನಾಗ ನೀವು ಯೂಸ್ ಮಾಡ್ಬೋದು ಇದ್ರೊಳಗೆ.
ಹ್ಞೂ ಇದ್ರೊಳಗಣ್ಣ ಯಾವ್ಯಾವ ವೇರಿಯಂಟ್ ಬರ್ತಾವಣ್ಣ ಇದ್ರೊಳಗೆ ರೀ?
ಅನ್ನ ಇದ್ರೊಳಗೆ ಮಾಡಲ್ಸ್ ಅಂದ್ರೆ ಏನಾಗ್ತೈತಿ, ಈಗ ನಾರ್ಮಲ್ ಕ್ಯಾಬಿನ್ ಐತ್ರಿ.
ಹಾಂ
ಇದ್ರೊಳಗೆ ನಿಮಗೆ ಬೇಕಾದ್ರೆ ಎ ಸಿ ಕ್ಯಾಬಿನು ನಮ್ಮಲ್ಲಿ ಅವೈಲೇಬಲ್ ಅದ.
ಹಾಂ
ಅಂದ್ರೆ ಈಗ ರೆಗ್ಯುಲರ್ ಏನೈತಿ ನಮ್ಮಲ್ಲಿ ಈ ಗಿಡ ಗಂಟಿ ಅಡವಿ ಒಳಗೆ ಜಾಸ್ತಿ ಇರ್ತಂದ್ರೆ ರೈತರು ಜಾಸ್ತಿ ಇದನ್ನ ಕೇಳ್ತಾರೆ.
ಹ್ಞೂ
ಇಲ್ಲ ನೀವು ನಮ್ಮ ಅಡವಿ ಮಕ್ಳು ದೊಡ್ಡದದ ಅಂದ್ರೆ ದೊಡ್ಡದ್ರ ರೈತರು ಅದಾರ ಅಂತ ಅಂತ ರೈತರು ಏನು ಬೇಕಾದ್ರೆ ಈಗ ಕೆಲವೊಂದಷ್ಟು ಜನ ಎ ಸಿ ಕ್ಯಾಬಿನ್ ಯೂಸ್ ಮಾಡಕತ್ತಾರೆ. ನೀವು ಅದನ್ನು ನೋಡ್ಬೋದು. ಇದಕ್ಕೆ ನೀವು ಫ್ರಂಟ್ ಲೋಡ್ರು ಯೂಸ್ ಮಾಡ್ಬೋದು.
ಇದಕ್ಕೆ ಫ್ರಂಟ್ ರೀ.
ಹಾ, ಅಂದ್ರೆ ಜೆ ಸಿ ಬಿ ನೀವು ಬಕೆಟು ಮಾಡಿಸ್ಕೋಬೋದು, ಇದನ್ನ ಹಿಂದೂ ಮಾಡ್ಕೋಬೋದು ಎರಡು ಸ ಇದನ್ನ ಸೈಲೇಜ್ ಮಿಷನ್ಗೂ ಯೂಸ್ ಮಾಡ್ಬೋದು.
ಹ್ಞೂ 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 ಇಲ್ಲಿ ಏನು ಇದನ್ನ ರೂಟ್ ರೂಟ್ ಏನು ತೆಗಿಲಾಕ ಬರ್ತೈತೆ ಇಲ್ಲಿ ಕೆಳಗೆ?
ಯಾವ ಇದಕ್ಕಿಲ್ಲ ರೂಟಾವೇಟರ್ ಗಾಲಿ ಬರಂಗಿಲ್ಲ. ಇದು ಫೋರ್ ವೀಲ್ ಡ್ರೈವ್ ಇರೋದ್ರಿಂದ ಆ ಜೈಂಟ್ ಅದ.
ಹಾಂ ಹಾಂ
ಇದು ನಿಮಗೆ ಬೇಕಾದಾದ್ರೆ ಮುಂದೆ ಇದ್ರೊಳಗೆ ನಿಮಗೆ ಮತ್ತೊಂದು ಮಾಡಲ್ ಬರ್ತದೆ. ನೆಕ್ಸ್ಟ್ ಮಾಡಲ್ ಹೋದ್ರೆ ಮತ್ತೆ ಚೇಂಜ್ ಬರ್ತದೆ.
ಹ್ಞೂ ಹ್ಞೂ
ನೀವು ಫ್ರಂಟ್ ಲೋ ರೂಟಾವೇಟರ್ ಎಲ್ಲ ಬೇಕಾದ್ರೆ ನೀವು ಇನ್ನ ಇದೆಲ್ಲ ನೆಕ್ಸ್ಟ್ ಮಾಡಲ್ ಬರ್ತದೆ.
ಮುಂದೆ ವೇಟ್ ಎಷ್ಟು ಐತ್ರ ಅದ?
ಇದು ವೇಟ್ ಎರಡು ನೂರು ಕೆ ಜಿ ಬರ್ತದೆ.
ಎರಡು ನೂರು. ಕಂಪ್ನಿ ಫಿಟೆಡ್ ಅದ.
ಹಾಂ
ಆಯ್ತಾನ, ಇದ್ರ ಪ್ರೈಸ್ ಎಷ್ಟು ಐತ್ರಣ್ಣ?
ಅಣ್ಣ, ಇದು ನಮ್ಮಲ್ಲಿ ಈಗ ನಾವು ಮೂವತ್ತು ಲಕ್ಷ ಹೇಳ್ತೀವಿ.
ಹಾಂ
ಈ ಜಾತ್ರೆ ಸಲುವಾಗಿ ಯಾರೇ ಕಸ್ಟಮರ್ ಅವ್ರು ಫೈನಲ್ ಮಾಡಿದ್ರೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ನಾವು. ಇದ್ರ ನಾವು ಇನ್ ಆನ್ ರೋಡ್ ಕೊಡಾಕತ್ತೀವಿ.
ಹಾಂ, ಆನ್ ರೋಡ್ ಮೂವತ್ತು ಲಕ್ಷ ರೀ.
ಹಾಂ, ಆನ್ ರೋಡ್ ಮೂವತ್ತು ಲಕ್ಷ ತನಕ ನಾವು ಹೇಳದೇವಿ. ಅದ್ರೊಳಗೆ ಇನ್ನೂ ನಾವು ಕಡಿಮೆ ಮಾಡಿ ಕೊಡ್ತೀವಿ. ಅಂದ್ರೆ ಕಸ್ಟಮರ್ ಯಾರು ಇವತ್ತು ಬಂದು ಬುಕ್ ಮಾಡಿದ್ರೆ ಅವ್ರಿಗೆ ನಾವು ಸ್ಪೆಷಲ್ ಆಫರು ಕೊಡ್ತೀವಿ. ಇದನ್ನು ಈ ಗಾಡಿ ಬಗ್ಗೆ ಹೆಚ್ಚು ಡೀಟೇಲ್ಸ್ ಅಥವಾ ಏನೇ ಕಾಂಟ್ಯಾಕ್ಟ್ ಮಾಡೋದಾದ್ರೆ ನೀವು ನಮಗೆ ಬಂದು ರಾಯಬಾಗದೊಳಗೆ ನಮ್ಮ ಬ್ರಾಂಚ್, ರಾಯಬಾಗದಾಗ ಮೇನ್ ಶೋರೂಮ್ ಅದ, ಅಥಣಿ ಚಿಕ್ಕೋಡಿ ಒಳಗೆ ನಮಗೆ ಬ್ರಾಂಚ್ ಅದಾವ, ನೀವು ಅಲ್ಲಿಯೂ ಬಂದು ಸಂಪರ್ಕ ಮಾಡ್ಬೋದು.
ಹಾಂ, ರಾಯಬಾಗ್ದಾಗ ಲೊಕೇಶನ್ ಎಲ್ಲಿ ಐತ್ರಿ ನಿಮ್ದು ರೀ?
ಅಣ್ಣ ಸ್ಟೇಷನ್ ರೋಡ್ ರೀ, Station road Raibag station.
Station road ರೀ. Loan facility ಅಣ್ಣ ಇದಕ್ಕೆ ರೀ?
ಲೋನ್ ಸಿಗ್ತದ್ರಣ್ಣ, ಎಲ್ಲ ನ್ಯಾಷನಲ್ ವೈಸ್ ಬ್ಯಾಂಕ್ದವರು ಕೊಡ್ತಾರೆ, ಫೈನಾನ್ಸ್ದವ್ರು ಕೊಡ್ತಾರೆ.
ಹ್ಞೂ
ನೀವು ಊರೊಳಗೆ ನಿಮ್ಮಲ್ಲಿ ನೀವು ಕೋಆಪ್ರೇಟಿವ್ದಾಗೂ ಮಾಡ್ಬೋದು, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಲೋನ್ ಸಿಗ್ತದೆ ರೀ.
ಹ್ಞೂ.